ಆ್ಯಂಡ್ ಇನ್ನೊಂದೇನೆಂದರೆ ಈ ಸಿನಿಮಾದ ಸ್ಪೆಷಲ್ ಸಾಂಗ್ಗೆ ಬಾಲಿವುಡ್ನ ಬ- ಈಗ- ಈಗ ಆಲ್ರೆಡಿ ತುಂಬ ಸೌಂಡ್ ಮಾಡೋದಂಥ ಒಬ್ಬ ಅಡ- ಅವ್ರ ಹೆಸರು ಹೇಳ್ಬಿಟ್ರೆ ಈಗ ಇದಾಗೋಯ್ತೆ. ಆ ಬರೋದಿನ ಸ್ಪೆಷಲ್ ಆಗಿ ಕನ್ನಡಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋಂಥ ನಟಿಯವರು. ನೀವು ಸನ್ನಿ ಲಿಯೋನ್ ಬಂದಾಗ ಕಣ್ಣು ಬಾಯಿ ಬಿಟ್ಕೊಂಡು ನೋಡಿದ್ರು ಗೊತ್ತಾ ನಮ್ಮ ಜನ? ಅದನ್ನ ಈಗ ಕಣ್ಣು ಬಾಯಿ ಮೂಗು ಕಿವಿ ಅಗಲ್ಸ್ಕೊಂಡು ನೋಡ್ಬೇಕು ಅಂತವನ್ನ ಕರ್ಕೊ ಬರ್ತಿದ್ದೀನಿ. ನಾವೇನು ಕಡಿಮೆ ಮಕ್ಕಳಲ್ಲ, ನಾವು ಕರ್ಕೊ ಬರ್ತೀವಿ. ನಾವು ಹೆವಿ ಟ್ಯಾಲೆಂಟೆಡ್ ನಾವು. ಅಪ್ಪ ಮಡಗು, ಆಮೇಲೆ ಮಾಡ್ತೀನಿ. ಹ್ಞೂ ಹ್ಞೂ. ಈಗ ಸನ್ನಿ ಲಿಯೋನ್ ಬಂದಾಗ ಏನು ಸೌಂಡ್ ಆಯ್ತು, ಅದಕ್ಕಿಂತ ಸ್ಪೆಷಲ್ ಸೌಂಡ್ ಆಗುವಂಥ ಬಹಳ ವಿಶೇಷವಾದ ನಟಿನ ಕರ್ಕೊಬರ್. ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ.
ಅದಕ್ಕೆ ಆ ಸಾಂಗು ಎಲ್ಲ ಯಾರು ಮಾಡಿದ್ದಾರೆ?
ಆ ಮಾಡಿದ್ದಾರೆ. ಒಂದು ಯೋಗರಾಜ್ ಭಟ್ ಲಿರಿಕ್ಸು, ಭರ್ಜರಿ ಚೇತನ್ ನನ್ನ ಗೆಳೆಯರಾದ ನನ್ನ ಸಹೋದರ. ನಾವಿಬ್ರು ಒಂದೇ ಊರು, ನಾವೆಲ್ಲ ಕೊಳ್ಳೆಗಾಲದವರು. ಸೊ ನಾವು ಚೇತನ್ ನನ್ನ ಅಣ್ಣ, ಅವರು ಸಾಂಗ್ ಬರೆದಿದ್ದಾರೆ. ಜೇಮ್ಸ್ ಮತ್ತು ಬಹದ್ದೂರ್ ಭರ್ಜರಿ ಡೈರೆಕ್ಟ್ರು ಚೇತನ್ ಅಣ್ಣ ಒಂದು ಸಾಂಗ್ ಬರೆದಿದ್ದಾರೆ. ನಾಗೇಂದ್ರ ಪ್ರಸಾದ್ ಸರ್ ಒಂದು ಬರೀತಾ ಇದ್ದಾರೆ. ಆ, ತುಂಬ ಅದ್ಭುತವಾಗಿದೆ. ಸಿನಿಮಾ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳೋದಾದರೆ, ಫಿಲ್ಮ್ ಹೆಸರು ಕೊಕೇನ್ ಅಂತ, ಡ್ರಗ್ ಮಾಫಿಯಾ ಕುರಿತಾದ ಸಿನಿಮಾ. ಆಮ್, ಆ, ನೇರವಾಗಿ ಹೇಳ್ತೀನಿ, ಕರ್ನಾಟಕದ ಅಳಿಯ ಸಿನಿಮಾ ಫೈಟ್ ಲಾಸ್ಟ್ ಇಯರ್ ಎಂಡಲ್ಲಿ ಮಾಡುವಂಥ ಸಮಯದಲ್ಲಿ ಏನಾಯಿತು, ಇವರೊಂದು ಮಾತು ಹೇಳಿದ್ರು, ಪ್ರಥಮ್ ನನ್ನ ಬಂದವರೆಲ್ಲ ಬರೀ ಫೈಟ್ಸ್ಗೆ ನೆನ್ಸ್ಕೊತಾರೆ, ಫೈಟ್ ಆದ್ಮೇಲೆ ಮರ್ತೇ ಬಿಡ್ತಾರೆ ಅಥವಾ ಏನು, ನಂಗೇನು ಗೊತ್ತೇ ಆಯ್ತಾ ಇಲ್ಲ, ಬರೀ ಫೈಟ್ಸ್ಗೆ ಮಾತ್ರ ಸೀಮಿತವಾಗಿ ಹೋಗ್ತೀನಿ ಅನ್ನೋದು ಕಾಡ್ತಾ ಇದೆ. ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷದಿಂದ ಒಬ್ಬ ಮಾಸ್ಟರಾಗಿ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂದಾಗ ನನ್ನ ತಲೆಯಲ್ಲಿ ನಂಗೆ ಒಂದು ಡೈರೆಕ್ಷನ್ ಮಾಡಬೇಕು ಅಂತಿದ್ದೀನಿ ಅಂತ ಇತ್ತು. ಸೊ ಈಗ ಸರ್ ಸಿಕ್ಕಡೆ ಒಂದು ಕಾಫಿ ಕುಡಿಯೋಣವಾ, ಒಂದು ಟೀ ಕುಡಿಯೋಣ, ಒಂದು ಊಟ ಮಾಡೋಣ ಒಂದು ಮಾತಾಡೋದಕ್ಕಿಂತ ಒಂದು ಸಿನಿಮಾ ಮಾಡೋಣ ಒಂದು ಮಾಡೋದು ಬಹಳ ಚೆನ್ನಾಗಿರುತ್ತೆ. ಅವತ್ತು ಅಂದ್ಕೊಂಡೆ, ಸರ್ ಈ ಸಿನಿಮಾ ನೀವು ಮಾಡಬೇಕು ಅಂತ. ಹೆಂಗಿರೋ ಆ್ಯಕ್ಷನ್ ಇವರು ವಾಡ್ದು ಬಡ್ದು ಮಲಗಿಸ್ತಾರೆ. ಸೊ ಹಂಗಿದ್ದಾಗ ಆ್ಯಕ್ಷನ್ ಸಿನಿಮಾ ಮತ್ತು ಕಾಮಿಡಿ. ನೇರವಾಗಿ ಹೇಳಬೇಕು ಅಂದರೆ ನಾನ್ನೂರು K G concentrated cocaine Interpol, N I A, cyber crime intelligence ಎಲ್ಲವೂ ಕಣ್ತಪ್ಪಿಸಿ ಇಂಡಿಯಾಗೆ ಎಂಟ್ರಿ ಆಗುತ್ತೆ. When N I A, cyber crime intelligence ಎಲ್ಲವನ್ನೂ ಕಣ್ತಪ್ಪಿಸಿದಾಗ ಕ್ಯೂಟ್ ಕಾಮಿಡಿ ಕಪಲ್ ಆ ಡ್ರಗ್ ಕಂಟೈನರ್ನ ಹೆಂಗೆ ಡೆಸ್ಟ್ರಾಯ್ ಮಾಡ್ತಂದೆ ಕತೆ. ನೇರವಾಗಿ ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ ಕೆ ಜಿ ಎಫ್ನ ಶರಣು ಚಿಕ್ಕಣ್ಣ ಸೇರ್ಕೊಂಡು ಮಾಡೋದು ಹೆಂಗಿರುತ್ತೋ ಹಂಗಿದೆ ಇದು. ಅಂದರೆ ಆ ಥರ ಮಾಸ್ ಸಿನಿಮಾನ ಕಾಮಿಡಿ ಪ್ಲಸ್ ಎರಡೂ ಬ್ಲೆಂಡ್ ಮಾಡಿ ಮಾಡಿದ್ದೀವಿ. ಸೊ ಈ ಸಿನಿಮಾದಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ತುಂಬ ಜನ ಅದ್ಭುತವಾದ ಕಲಾವಿದರಿದೆ.